ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ನಿನ್ನೆ ನಾನೊಂದು ವಿಡಿಯೋ ಕಳಿಸ್ಕೊಟ್ಟಿದ್ದೆ. ಅದೇನಪ್ಪ ಅಂತ ಹೇಳಿದರೆ, ಈ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ಜಸ್ಟ್ ಒಂದು ಪೆನ್ಷನರ್ಸ್ಗೆ ಯಾರು ನಿವೃತ್ತಿ ಆಗಿದ್ದಾರೆ, ಯಾರು ವರ್ಕಿಂದ ನಿವೃತ್ತಿ ಆಗಿದ್ದಾರೆ ಅವ್ರಿಗೆ ನಾನು ಫಿಟ್ಮೆಂಟ್ ಮಾಡೋದು ಹೇಗೆ, ಹೇಗೆ ಫಿಟ್ಮೆಂಟ್ ಮಾಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೆ. ಆ ಮಾಹಿತಿ ಅಪೂರ್ಣವಾಗಿತ್ತು. ಇವಾಗ ಏನು ಮಾಡ್ತಿದ್ದೀನಿ, ಆ ಮಾಹಿತಿಯನ್ನು ಸಂಪೂರ್ಣಗೊಳಿಸ್ತಾ ಇದ್ದೀನಿ. ಯಾಕೆ ಅಂತ ಕೇಳಿದರೆ, ಮೊನ್ನೆ ನನಗೊಬ್ಬರು ಫೋನ್ ಮಾಡಿ ನಮ್ಮ ಸ್ನೇಹಿತರು, ಸರ್ ಇದು ಫಿಟ್ಮೆಂಟ್ ಹೇಗೆ ಮಾಡ್ತಾರೆ ತಿಳಿಸ್ಕೊಡಿ ಅಂತ ಅಂದಿದ್ದಕ್ಕೆ ನಾನು ಅದನ್ನು ಕಳಿಸ್ಕೊಟ್ಟೆ. ಈಗ ಇದರಲ್ಲಿ ನಿನ್ನೆ ಭಾಳಷ್ಟು ಜನ ನಮ್ಮ ಸ್ನೇಹಿತರುಗಳು, ಸರ್ ಇಲ್ಲ ಇದಕ್ಕೆ ಡಿ ಎನ ಆ್ಯಡ್ ಮಾಡಿಲ್ಲ, ನೀವು ಬಿಟ್ಟಿದ್ದೀರಿ ಅಂತ ಒಂದು ಒಳ್ಳೆಯ ಫೀಡ್ಬ್ಯಾಕನ್ನು ಕೊಟ್ಟಿದ್ದರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸ್ವಲ್ಪ ಈ ಸರ್ಕಾರಿ ಆದೇಶ ಇದೆ, ಅದನ್ನು ನಿಮಗೆ ನಾನು ಹೇಳಿಬಿಟ್ಟೆ, ಒಂದು ಸ್ವಲ್ಪ ಇದನ್ನು ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಏಳನೇ ರಾಜ್ಯ ವೇತನ ಆಯೋಗ ಶಿಫಾರಸುಗಳು ಅನುಷ್ಠಾನ ಮಾಡೋದ್ರ ಬಗ್ಗೆ ಇಪ್ಪತ್ತೆರಡು ಜುಲೈ ಇಪ್ಪತ್ನಾಲ್ಕರಂದು ಒಂದು ಆದೇಶ ಬಂದಿದೆ. ಈ ಆದೇಶದನ್ವಯ ಇದೆಲ್ಲ ವೇತನ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ. ಯಾರಿಗೆ, ಯಾರ್ಯಾರು ಈಗ ಡ್ಯೂಟಿಯಲ್ಲಿದ್ದಾರೆ ಅವ್ರಿಗೆ. ಇಲ್ಲಿ ಫೋರ್ತ್ ಪೇಜಲ್ಲಿ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲು ಸರ್ಕಾರವು ಹರ್ಷಿಸುತ್ತದೆ. So pensioners also eligible for this ಏನು ಬೆನಿಫಿಟ್ ಅಂತ. ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಪೆನ್ಷನರ್ಸ್ಗೂ ಕೂಡ ಸರ್ಕಾರ ಅನ್ವಯ ಮಾಡಿದೆ, ಅವ್ರಿಗೂ ಕೂಡ ಸೌಲಭ್ಯಗಳನ್ನ ಕೊಟ್ಟಿದೆ. ಅದರಲ್ಲಿ ಗರಿಷ್ಠ ಕನಿಷ್ಠ ಎಲ್ಲ ಹೇಳಿದ್ದಾರೆ. ಇಲ್ಲಿ ನಾನು ಹೈಲೈಟ್ ಹೇಳ್ಬಿಡ್ತೀನಿ ಯಾವ ರೀತಿಯಾಗಿ ಕುಟುಂಬ ಪಿಂಚಣಿಯನ್ನು ನಿಗದಿಪಡಿಸಬೇಕು. ಪೇಜ್ ನಂಬರ್ ಫೋರ್ ಕೊನೆಗೆ ಏನು ಮಾಡಿದ್ದಾರೆ, ಒಂದು ಏಳು ಇಪ್ಪತ್ತೆರಡರಂದು ಇದ್ದ ಮೂಲ ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ, ನಾನು ಅದೇ ಮಾಡಿದ್ದೀನಿ. ಒಂದು ಏಳು ಇಪ್ಪತ್ತೆರಡಕ್ಕೆ ಇಲ್ಲಿ ಬರ್ಕೊಂಡಿದ್ದೀನಿ. ಒಂದು ಏಳು ಇಪ್ಪತ್ತೆರಡಕ್ಕೆ ಬೇಸಿಕ್ಕು ನಂದು ಹದಿನೈದು ಸಾವಿರದ ಇನ್ನೂರಿದೆ ಅಂತ ಇಟ್ಕೊಳ್ಳೋಣ, ಓಕೆನಾ? ಪಾಯಿಂಟ್ ನಂಬರ್ ಬಿ, ಬಿನಲ್ಲಿ ಏನು ಹೇಳಿದ್ದಾರೆ, ಒಂದು ಏಳು ಇಪ್ಪತ್ತೆರಡರಂದು ಲಭ್ಯವಿದ್ದ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ತೆ. ಇಲ್ಲಿ ಬನ್ನಿ, ಈಗ ಹದಿನೈದು ಸಾವಿರದ ಇನ್ನೂರು ಇಂಟು ಮೂವತ್ತೊಂದರಷ್ಟು ತುಟ್ಟಿ ಭತ್ತೆ ಅಂದರೆ ಮೂವತ್ತೊಂದು ಡಿವೈಡೆಡ್ ಬೈ ಹಂಡ್ರೆಡ್ ತುಟ್ಟಿ ಭತ್ತೆನ ಆ್ಯಡ್ ಮಾಡಬೇಕು. ಸೊ ಬೇಸಿಕ್ಕಿಗೆ ಹದಿನೈದು ಸಾವಿರದ ಇನ್ನೂರು, ಸೊ ತರ್ಟಿ ಒನ್ ಪರ್ಸೆಂಟ್ ಡಿ ಎನ ನಾವು ಆ್ಯಡ್ ಮಾಡಿದರೆ ನಾಲ್ಕು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ಡಿ ಎ ಬರುತ್ತೆ. Okay, point number two clear ಆಯಿತು. ಇನ್ನು ಮೂರನೇದೇನು, ಒಂದು ಏಳು ಇಪ್ಪತ್ತೆರಡರಂದು ಇದ್ದ ನಿವೃತ್ತಿ ವೇತನ ಬಾರ್ ಕುಟುಂಬ ವೇತನದ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೌಲಭ್ಯ. ಈಗ ನೋಡಿ, ಇಲ್ಲಿ ಮೂಲ ವೇತನದ ಮೇಲೆ ಇದು ಇಪ್ಪತ್ತೇಳು ಪಾಯಿಂಟ್ ಐದು ಫಿಟ್ಮೆಂಟ್ ಅಂದರೆ ಹದಿನೈದು ಸಾವಿರದ ಇನ್ನೂರು ನನ್ನ ಬೇಸಿಕ್ ಇದೆ, ಇಂಟು ಇಪ್ಪತ್ತೇಳು ಪಾಯಿಂಟ್ ಐದು ಡಿವೈಡೆಡ್ ಬೈ ಹಂಡ್ರೆಡ್. ಓಕೆ, ಇದು ಇಪ್ಪತ್ತೇಳು ಪಾಯಿಂಟ್ ಐದು ಫಿಟ್ಮೆಂಟ್ ಸೌಲಭ್ಯವನ್ನು ಕೊಟ್ಟರೆ ಎಷ್ಟು ಬರುತ್ತೆ? ಫಿಟ್ಮೆಂಟ್ ಮಾಡಿದರೆ ನಾಲ್ಕು ಸಾವಿರದ ಒಂದು ನೂರ ಎಂಬತ್ತು ರೂಪಾಯಿ ಆ್ಯಡ್ ಆಗುತ್ತೆ. ಯಾವುದಕ್ಕೆ? ಬೇಸಿಕ್ಕಿಗೆ. ಪಾಯಿಂಟ್ ನಂಬರ್ ಟು, ಇದನ್ನೇ ನಾನು ನಿನ್ನೆ ವಿಡಿಯೋನಲ್ಲಿ ಹೇಳಿದ್ದೆ. ಇದರಲ್ಲಿ ಏನಾಯಿತು, ಈಗ ಡಿ ಎ ಬಂತು, ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಬಂತು. ನಮ್ಮ ಬೇಸಿಕ್ ಎಷ್ಟಿತ್ತು? ಹದಿನೈದು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇದೆ. ಓಕೆನಾ? ಈಗ ಇವು ಮೂರನ್ನ ಆ್ಯಡ್ ಮಾಡಿದರೆ ಎಷ್ಟು ಬಂತು? ಇಪ್ಪತ್ನಾಲ್ಕು ಸಾವಿರದ ತೊಂಬತ್ತೆರಡು ಬರುತ್ತೆ. ಯಾವುದು? ಬೇಸಿಕ್ಕು ಪ್ಲಸ್ ಮೂವತ್ತೊಂದು ಪರ್ಸೆಂಟ್ ಡಿ ಎ ಪ್ಲಸ್ ನಾಲ್ಕು ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಫಿಟ್ಮೆಂಟು. ಸೊ ಇಷ್ಟು ಆದಮೇಲೆ ಈಗ ಏನಪ್ಪ ಅಂತ ಹೇಳಿದರೆ, ಒಂದು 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 ಎಂಟು ಇಪ್ಪತ್ನಾಲ್ಕರಲ್ಲಿದ್ದಂತೆ ಈಗ ನಾವು ವೇತನವನ್ನು ಸೆಳಿಬೇಕು ಅಂತ ಅಂತ ಬಂದಾಗ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ ಡಿ ಎನ ನಾವು ಆ್ಯಡ್ ಮಾಡಬೇಕು. ಇಲ್ಲಿ ಹೇಳಿದ್ದಾರೆ ನೋಡಿ, ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಮೇಲೇನೆ ಆ ಆ ಇ ಒಟ್ಟಾರೆ ಮೊತ್ತವು ಮಾಹೆಯಾನ ಹದಿಮೂರು ಸಾವಿರದ ಐನೂರು ಕನಿಷ್ಠ ಪಿಂಚಣಿ ಕಡಿಮೆ ಇಲ್ಲದಂತೆ ಮತ್ತು ಗರಿಷ್ಠ ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ಮಿತಿಗೆ ಒಳಪಟ್ಟು ಪ್ರಾಪ್ತವಾಗತಕ್ಕದ್ದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇಲ್ಲಿ ಏನು ಹೇಳಿದ್ದಾರೆ ತುಂಬ ಇಂಪಾರ್ಟೆಂಟು, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಸಂಬಂಧಿತ ಭತ್ಯೆಗಳಾದ ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ವೈದ್ಯಕೀಯ ಭತ್ಯೆಗಳ ಪರಿಷ್ಕರಣೆ ಶಿಫಾರಸು ಮತ್ತು ಪರಿಷ್ಕೃತ ವೇತನ ಹಾಗೂ ಪರಿಷ್ಕೃತ ಪಿಂಚಣಿಯಲ್ಲಿ ತುಟ್ಟಿ ಭತ್ಯೆ, ಪಾಯಿಂಟ್ ಟು ಬಿ ನೋಟೆಡ್, ಪರಿಷ್ಕೃತ ಪಿಂಚಣಿಯಲ್ಲಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲು ಶಿಫಾರಸು ಮಾಡಲಾದ ಪರಿಷ್ಕೃತ ಸೂತ್ರಕ್ಕೆ ಸಂಬಂಧಿಸಿದ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ ಅಂದರು. ಈ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ತುಟ್ಟಿ ಭತ್ಯೆಯನ್ನು ಲೆಕ್ಕಾಚಾರ ಮಾಡುವಾಗ point seven two percent of the central government ಏನು ಕೊಡುತ್ತೆ ಅದು ಕೊಡುತ್ತೆ ಅಂತ ಅದನ್ನು ಲೆಕ್ಕ ಹಾಕ್ಬಿಟ್ಟು eight point seven five D A ಅದನ್ನು ನಾನೇನು ಮಾಡಿದ್ದೇನೆ, eight point seven five D ಎನ ಯಾವುದಕ್ಕೆ ಇಪ್ಪತ್ನಾಲ್ಕು ಸಾವಿರದ ತೊಂಬತ್ತೆರಡಕ್ಕೆ eight point seven five D ಎನ ಆ್ಯಡ್ ಮಾಡಿದರೆ ಎರಡು ಸಾವಿರದ ಒಂದು ನೂರ ಎಂಟು ರೂಪಾಯಿ ಡಿ ಎ ಈಗಿನ ವೇತನಕ್ಕೆ ಆ್ಯಡ್ ಆಗುತ್ತೆ. ಓಕೆ, ಈಗ eight point seven five D A ಇದಕ್ಕೆ ಆ್ಯಡ್ ಮಾಡಿದರೆ ಎಂಟು ಎರಡು ಹತ್ತು, ಒಂಬತ್ತು ಹತ್ತು ದಶಕ ಒಂದು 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 ಎರಡು ಎರಡು ನಾಲ್ಕು ಆರು, ಟೋಟಲ್ ಈಗಿನ ನನ್ನ ಪಿಂಚಣಿ ಎಷ್ಟು ಬರುತ್ತಪ್ಪ? As on one one twenty four sorry one one eight twenty four, ಇವತ್ತು ಒಂದು ಎಂಟು ಇಪ್ಪತ್ನಾಲ್ಕಕ್ಕೆ ನಾನು ತೆಗೆದುಕೊಳ್ಳುವ ಪಿಂಚಣಿ ಇಪ್ಪತ್ತಾರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಎಷ್ಟಿದ್ದಿದ್ದು? ಹದಿನೈದು ಸಾವಿರದ ಇನ್ನೂರು ಪ್ಲಸ್ ಡಿ ಎ ಇದ್ದಿದ್ದು ಈಗ ಇಪ್ಪತ್ತಾರು ಸಾವಿರದ ಇನ್ನೂರು ನನಗೆ ಆ ಪಿಂಚಣಿಯನ್ನು ತೊಗೊಳಕ್ಕೆ ನಾನು ಎಲಿಜಿಬಲ್ ಅನ್ನೋದನ್ನು ಇದರಲ್ಲಿ ಏನೋ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇದರ ಆದೇಶದ ಆಧಾರದ ಮೇಲೆ ನಾನು ಒಂದು ಸ್ವಲ್ಪ ವರ್ಕೌಟ್ ಮಾಡಿದ್ದೀನಿ. ಈ eight point seven five D A ಅನ್ನೋದಕ್ಕೆ ನಾನು ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಸರ್ಕಾರದಿಂದ ಏನು ಇವರು ಹೇಳಿದ್ದಾರೆ, ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ವೇತನ ಆಯೋಗದ ಶಿಫಾರಸುಗಳ ಬಗ್ಗೆ ನನಗೆ ಸ್ಪಷ್ಟವಾದಂಥ ಇನ್ನೂ ನಿಖರವಾದಂಥ ಆದೇಶಗಳು ನನಗೆ ಲಭ್ಯವಿಲ್ಲದೆ ಇರೋದರಿಂದ ನಾನು ಲಭ್ಯವಿದ್ದ ಮಾಹಿತಿ ಆಧಾರದ ಮೇಲೆ ನಾನು ಈ ಮಾಹಿತಿಯನ್ನು ನೀಡಿದ್ದೇನೆ. ಸರ್ಕಾರದ ಹಂತದ ಹಂತದಲ್ಲಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನು ಪರಿಷ್ಕರಣೆಗಳನ್ನು ಮಾಡ್ತಾರೆ, ಡಿ ಎ ಏನು ಹೆಚ್ಚು ಮಾಡ್ತಾರೆ, ಅಥವಾ ಮನೆ ಬಾಡಿಗೆ ಭತ್ಯೆ ಏನು ಹೆಚ್ಚು ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದಕ್ಕೆ ಸ್ಪಷ್ಟವಾಗಿ ಆದೇಶ ಕೊಡ್ತಾರೆ. ಪ್ಲಸ್ ಆ ಆದೇಶದ ಜೊತೆಗೆ ಸಾಫ್ಟ್ವೇರಲ್ಲೇ ನಿಮಗೆ ಡಿ ಎ ಆ್ಯಡ್ ಆಗಿ ಬರೋ ರೀತಿನಲ್ಲಿ ನಮಗೆ ಮಾರ್ಗದರ್ಶನವನ್ನು ಸರ್ಕಾರ ನೀಡುತ್ತೆ, ನಮಗೆ ಸೌಲಭ್ಯವನ್ನು ಮಾಡಿಕೊಡುತ್ತೆ. ಇದೇನು ನಾನು ಹೇಳಿದ್ದೀನಿ, this is tentative. ಇದು ನಾನು ಒಂದು ಟೆಂಟೇಟಿವ್ ಇನ್ಫಾರ್ಮೇಷನನ್ನು ಇಷ್ಟು ಬರಬಹುದು, ಇಷ್ಟು ಬರುತ್ತೆ ಅನ್ನುವಂಥದ್ದನ್ನು ಈ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ಇದು ಯಾವುದರ ಆಧಾರದ ಮೇಲೆ ಅಂತ ಹೇಳಿದರೆ, ಇಲ್ಲಿ ಕೊಟ್ಟಿರುವಂಥ ಒಂದು ಸರ್ಕಾರದ ನಡವಳಿ ಏನು ಆಧಾರದ ಮೇಲೆ ನಾನು ಸ್ವಲ್ಪ ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ನಾನು ಇಡ್ಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಪ್ಲಸ್ ಮೈನಸ್ ಇರಬಹುದು, ಪ್ಲಸ್ ಮೈನಸ್ಗಳು ಇರಬಹುದು. ಏನಂದರೆ ಇದು ಇದರಲ್ಲಿ ಪಾಯಿಂಟ್ಸ್ಗಳು ವೇರಿಯೇಷನ್ಸ್ ಆಗ್ಬೋದು. ಅದನ್ನು ಏನು ವೇರಿಯೇಷನ್ ಆಗುತ್ತೆ ಅನ್ನೋದನ್ನು ನಮ್ಮ ಡ್ರಾಯಿಂಗ್ ಆಫೀಸರ್ಸು ಅದು ಅಲ್ಲಿಂದ ಬಂದಾಗ ಅದು ಇನ್ನೂ ಅಧಿಕೃತವಾದಂಥ ಮಾಹಿತಿಯಾಗಿರುತ್ತೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ವೀಕ್ಷಕ ಮಹೋದಯರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ. Thank you.